Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಗೋಲ್ಡ್ ರೇಟ್ ಎಷ್ಟು ಜಾಸ್ತಿ ಆಗಿದೆ, ಎಷ್ಟು ಹೈ ಆಗಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ಟಾಪಿಕ್ ಆಗಿದೆ. ಏನು ಹೇಳಂಗೆ ಇಲ್ಲ, ಅಷ್ಟೊಂದು ಹೈ ಆಗೋಯ್ತು. ಹತ್ತತ್ರ ಇನ್ನೇನು ರೀಚ್ ಆಗೋಯ್ತು 10,000ಗೆ. ಇದಕ್ಕೆ ಮೇಲೆ ನಾವು ಯಾವ ಥರ ಮನಿ ಸೇವಿಂಗ್ ಮಾಡಬೇಕು, ಯಾವ ಥರ ಹುಷಾರಾಗಿ 1 to double ಅಂತ ನಾವು ದುಡ್ಡನ್ನು ಸೇವಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಫುಲ್ ಡೀಟೇಲ್ಸ್ ಆಗಿ ಕಂಪ್ಲೀಟಾಗಿ ಹೇಳ್ತೀನಿ, ಬನ್ನಿ. ಹಾಂ ಫ್ರೆಂಡ್ಸ್, ಸುಮಾರು ವ್ಯೂವರ್ಸ್ಗಳು ಕಮೆಂಟ್ಸಲ್ಲಿ ತಿಳಿಸ್ತಾ ಇದ್ರು, ಮೇಡಮ್ ನಿಮ್ಮ ತಾಲಿ ಚೈನ್ ಬಗ್ಗೆ ಹೇಳಿ, ಯಾವ ಥರ 916 22 ಕ್ಯಾರೆಕ್ಟಾ, 916 ತಗೊಂಡ್ರೆ ಗಟ್ಟಿಯಾಗಿರೋದಿಲ್ಲ ಅಂತ ಹೇಳ್ತಾರೆ, ಅದು ನಿಜಾನಾ? 18 ಕ್ಯಾರೆಕ್ಟರ್ ತಗೊಂಡ್ರೆ ಗಟ್ಟಿಯಾಗಿರುತ್ತೆ ಅಂತ ಹೇಳ್ತಾರೆ, ಇದು ನಿಜಾನಾ ಅಂತ ಸುಮಾರು ಸರಿ ನನಗೆ ಕಮೆಂಟ್ಸ್ ಬರ್ತಾಯಿತ್ತು. ಅದಕ್ಕೋಸ್ಕರನೇ ಈ ವಿಡಿಯೋ. ಫ್ರೆಂಡ್ಸ್, ನಾನು ತೊಗೊಂಡಿರ್ತಕ್ಕಂತಹ ಚೈನು 916 ನೀವು ನೋಡ್ತಾ ಇರ್ಬೋದು. ಇದು ಬಂದು 40 ಗ್ರಾಮ್ ಇದೆ. ನಾನು ತಗೊಂಡಾಗ ಸುಮಾರು ಆಯಿತು ಫ್ರೆಂಡ್ಸ್, ಇದು ಸುಮಾರು ಒಂದು 6 ಇಯರ್ಸ್ ಆಗ್ತಾಯಿದೆ ನಾನು ತಗೊಂಡು. 6 ಇಯರ್ಸ್ ಮೇಲೇ ಆಯಿತು ಅನ್ಕೋತೀರಿ. ಬಟ್ ಎಲ್ಲೂ ಒಂದು ಚೂರು ಏನೂ ಆಗಿಲ್ಲ. ಫಿನಿಶಿಂಗ್ ಕಟ್ ನಾನು ಯಾವ ಥರ ತಗೊಂಡ್ನೋ ಅದೇ ಥರನೇ ಈಗಲೂ ಇದೆ. ಯಾವುದೇ ರೀತಿ ಡಿಫ್ರೆಂಟ್ ಬಂದು ಗೊತ್ತಾಗ್ತಾಯಿಲ್ಲ. ನಾನು ಝೂಮ್ ಮಾಡಿ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಗಟ್ಟಿಯಾಗಿ ನನಗೆ ಬಾಳಿಕೆ ಬರ್ತಾಯಿದೆ. ಏನಂದರೆ ಇದು ಹಳೆ ಡಿಸೈನ್. ಯಾವಾಗಲೂ ಅಷ್ಟೇ ನಾವು ಹಳೆ ಡಿಸೈನ್ ಚೂಸ್ ಮಾಡಿದಾಗ ಅದು ಬಂದು ಚೆನ್ನಾಗಿ ಸ್ಟ್ರಾಂಗಾಗಿ ಗಟ್ಟಿಯಾಗಿ ಇರುತ್ತೆ. ನ್ಯೂ ಡಿಸೈನ್ಸ್ ಎಲ್ಲ ಸುಮ್ಮನೆ ಅದು ಫ್ಯಾಷನ್ ಮಾತ್ರನೇ ಆಗಿರುತ್ತೆ ಹೊರತು ಡೈಲಿ ಬಳಕೆಗೆ ನ್ಯೂ ಡಿಸೈನ್ ಸೂಟ್ ಆಗೋದಿಲ್ಲ. ಏನಿದ್ರೂ ನಮಗೆ ಹಳೆ ಡಿಸೈನ್ ಥರ ಯಾವುದು ಬರೋದಿಲ್ಲ ಅಂತ ನನ್ನ ಅನಿಸಿಕೆ. ನೀವು ನೋಡ್ತಾ ಇರ್ಬೋದು ನೋಡಿ, ನನ್ನ ಚೈನ್ ಬಂದು ತುಂಬ ಸ್ಟ್ರಾಂಗಾಗಿ ಗಟ್ಟಿಯಾಗಿದೆ. ಯಾವಾಗಲೂ ಫ್ರೆಂಡ್ಸ್ ಹಳೆ ಒಡವೆ ಥರ ಯಾವುದು ಬರೋದಿಲ್ಲ. ಅಂದರೆ ಹಳೆ ಒಡವೆ ಅಂದರೆ ಇದು ಹೊಸ ಒಡವೆನೇ, 7 ಇಯರ್ಸ್ ಆದಮೇಲೆ ತಗೊಂಡು 7 ಇಯರ್ಸ್ ಬ್ಯಾಕಲ್ಲಿ ತಗೊಂಡಿರ್ತಕ್ಕಂಥದ್ದು. ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಅದರಲ್ಲಿ ಫಿನಿಶಿಂಗ್ ಬಂದು ಸೂಪರಾಗಿ ಗಟ್ಟಿಯಾಗಿ ಚೆನ್ನಾಗಿ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಜಾಸ್ತಿ ಹಳೆ ಒಡವೆಗಳೇ ಇಷ್ಟಪಡೋದು. ಅಂದರೆ ಹಳೆ ಅಂದರೆ ನ್ಯೂ ಡಿಸೈನ್ಸ್ ಅಲ್ಲ, ಓಲ್ಡ್ ಡಿಸೈನ್ಸ್ ಬಗ್ಗೆ ನನಗೆ ತುಂಬಾ ಆಸಕ್ತಿ ಜಾಸ್ತಿ. ಯಾಕಂದರೆ ಒಡವೆಗಳು ಬಂದು ಸ್ಟ್ರಾಂಗಾಗಿರುತ್ತೆ, ಅದಕ್ಕೋಸ್ಕರನೇ ತುಂಬ ದಿವಸ ಬಾಳಿಕೆ ಬರುತ್ತೆ. 916 ಫ್ರೆಂಡ್ಸ್ ಇದು. ಈಗ ನನ್ನ ವ್ಯೂವರ್ಸ್ಗೆ ಡೌಟ್ ಕ್ಲಿಯರ್ ಆಗಿರುತ್ತೆ ಅನ್ಕೋತೀನಿ. ಸುಮಾರು ಜನ ಕಮೆಂಟ್ಸಲ್ಲಿ ತಿಳಿಸಿದ್ರು, ನಿಮ್ಮ ತಾಲಿ ಚೈನ್ ಬಗ್ಗೆ, ತಾಲಿ ಚೈನ್ ತೋರಿಸಿ, ನಿಮ್ದು ಯಾವ ಥರ ಇದೆ, ಹೇಗಿದೆ ಮೇಡಮ್, ನಿಮ್ಮದು 916 ಯಾವ ಥರ ಅಂತ ಕೇಳಿದ್ರು. ನಂದು 916 ಚೈನೇ, ಸ್ಟ್ರಾಂಗಾಗಿರುತ್ತೆ, ನಿಮಗೆ ತುಂಬ ದಿವಸ ಬಾಳಿಕೆ ಬರುತ್ತೆ. ನೀವು ಏನು ಹೇಳೋದು ಅಂದರೆ ಮಲ್ಕೊಂಡಾಗ ಕೂಡ ನಿಮಗೇನು ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನ್ಯೂ ಡಿಸೈನ್ಸ್ ಮೇಲೆ ನನಗೆ ಅಷ್ಟೊಂದು ನಂಬಿಕೆ ಇಲ್ಲ. ಅದೇನಿದ್ರೂ ಸುಮ್ಮನೆ ಆಕರ್ಷಕ ಅಷ್ಟೇ. ಸುಮ್ಮನೆ ಹಾಕ್ಕೊಂಡು ನೀವು ತಗೋಬೇಕು ನ್ಯೂ ಡಿಸೈನ್ಸ್ ಅಂದರೆ ನೀವು ಬೇರೆ ಥರ ಚೈನ್ಗಳನ್ನು ತಗೊಳ್ಳಿ, ಎಲ್ಲಾದರೂ ಹೋಗಿ ಬಂದು ಬಿಚ್ಚಿಡೋಕ್ಕೆ ಆ ಥರ ಬೇಕಾದರೆ ನ್ಯೂ ಡಿಸೈನ್ ಬಂದು ನೀವು ಇಷ್ಟಪಡಿ. ನಿಮಗೆ ಡೈಲಿ ಯೂಸ್ಗೆಲ್ಲ ಈ ಥರ ಚೈನ್ಗಳೇ ಸೂಟ್ ಆಗೋದು.
ಇದು ಈ ಥರ ಚೈನ್ ಮಾತ್ರ ಅಲ್ಲ, ಇನ್ನೂ ಹೋಲ್ ಡಿಸೈನ್ಸ್ ಎಲ್ಲ ಇದ್ದಾವೆ, ಬೇರೆ ಬೇರೆ ಡಿಸೈನ್ಸ್. ಈ ದ್ರಾಕ್ಷಿ ಟೈಪಲ್ಲಿ ಬರುತ್ತಲ್ವ, ಅದು ಕೂಡ ಸೂಪರಾಗಿರುತ್ತೆ. ಅದನ್ನು ತುಂಬ ದಿವಸ ಬಾಳಿಕೆ ಬರುತ್ತೆ. ಯಾಕಂದರೆ ನನ್ನ ಸಿಸ್ಟರ್ ಕತ್ತಲ್ಲಿ ನೋಡಿದ್ದೀನಿ, ತುಂಬ ದಿವಸದಿಂದ ಹಾಕ್ಕೊಂಡಿದ್ದಾಳೆ, ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ. ನಮ್ಮದು ಬಂದು ಈ ಥರ ತಾಳಿನೇ. ಸುಮಾರು ಜನ ತಾಳಿ ಎಲ್ಲ ಬಿಚ್ಚಿ ವೀಡಿಯೋ ಮಾಡ್ಬೋದಾ ಅಂತ ಕೇಳ್ತಾರೆ. ಅದೆಲ್ಲ ಏನೂ ಇಲ್ಲ ಫ್ರೆಂಡ್ಸ್, ಎಲ್ಲ ಬಿಚ್ಚಿ ಮಾಡ್ಬೋದು. ಮೂಢನಂಬಿಕೆಗಳನ್ನು ನಾನು ಯಾವುದೂ ನಂಬೋದಿಲ್ಲ, ಅದೆಲ್ಲ ಏನೂ ಇಲ್ಲ. ಎಷ್ಟೋ ಜನ ತಾಲಿ ಇಲ್ದಿರ ಎಲ್ಲ ಸಂಸಾರ ಮಾಡೋರೆಲ್ಲ ಇಲ್ವಾ ಗಂಡ ಜೊತೆ, ಅದೆಲ್ಲ ಏನೂ ಇಲ್ಲ. ಅದು ಬಿಚ್ಚಿ ವೀಡಿಯೋ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ಸ್ವಲ್ಪ ಜನ ಅದನ್ನು ಕೇಳೋವಾಗ ಕೂಡ ಯೋಚನೆ ಮಾಡಿ ಕೇಳಿದ್ರು ನನ್ನ, ಮೇಡಮ್ ಬಿಚ್ಚಿ ಹೆಂಗೆ ನೀವು ಮಾಡಿ ತೋರಿಸ್ತೀರಾ ಅಂತ ಕೂಡ ಕೇಳಿದ್ರು. It's okay, ನಾವು ಯಾವ ಕಾಲದಲ್ಲಿದ್ದೀವಿ ಅಲ್ವಾ, ನಾವು ಯಾವುದು ನಂಬಬೇಕು, ದೇವ್ರನ್ನ ನಂಬಬೇಕು, ಬಟ್ ನಾವು ಮೂಢನಂಬಿಕೆಗಳನ್ನು ನಂಬೋದಿಲ್ಲ. ನೋಡಿ, ಇದೇ ಚೈನು ನನ್ನ ವ್ಯೂವರ್ಸ್ಗೋಸ್ಕರ ನನ್ನ ವಿಡಿಯೋ ಆಗಿದೆ. ಇದು ಗಟ್ಟಿಯಾಗಿದೆ. ಈ ಥರನೇ ನೀವು ತಗೊಳ್ಳೋಕ್ಕೆ ಟ್ರೈ ಮಾಡಿ. ಈಗ ಬಂದು 1 ಗ್ರಾಮ್ ನಿಜವಾಗ್ಲೂ ನನಗೆ ಬೇಜಾರಾಗ್ತಾಯಿದೆ. ಈಗ ಹೆಂಗ್ದ ತಗೊಳ್ತಾರೆ ಜನ, ಅಷ್ಟೊಂದು ಬೆಲೆ ಆಗ್ತಾಯಿದೆ ಅಲ್ವಾ ಅಂತ ನೆನೆಸ್ಕೊಂಡೆ ನನಗೆ ಒಂಥರ ಸ್ವಲ್ಪ ಫೀಲ್ ಆಯಿತು. ಅದಕ್ಕೆ ಫ್ರೆಂಡ್ಸ್, ನಾನು ಪ್ರತಿ ಸರಿ ಪ್ರತಿ ವಿಡಿಯೋದಲ್ಲೇ ಹೇಳಿದೆ, ಸುಮಾರು ಬ್ಯಾಡ್ ಕಮೆಂಟ್ಸ್ಗಳು ಬಂದವು. ನೀವು ಯಾವಾಗೂ ದುಡ್ಡು ದುಡ್ಡು ಅಂತೀರಾ, ಒಡವೆ ಒಡವೆ ಅಂತೀರಾ, ನಿಮ್ಗೇನು ಮಾಡೋಕ್ಕೆ ಬೇರೆ ಕೆಲಸನೇ ಇಲ್ವಾ ಅಂತ ಕೂಡ ನಾನು ಸುಮಾರು ಜನ ಕೇಳಿದ್ದು ಉಂಟು. ಅವ್ರಿಗೀಗ ಅರ್ಥ ಆಗಿರುತ್ತೆ ನಾನು ಏನಕ್ಕೋಸ್ಕರ ಹೇಳಿರ್ತೀನಿ ಅಂತ. ಎಷ್ಟೋ ಜನ ಸಾರಿ ಕೇಳ್ಕೊಂಡು ಕೂಡ ಕಮೆಂಟ್ಸಲ್ಲಿ ತಿಳಿಸಿದ್ರು. It's okay, ಅಂಥವ್ರಿಗೆ ಆಮೇಲೆ ಆದರೂ ಬುದ್ಧಿ ಬಂತಲ್ಲ ಅಂತ ಒಂದು ಸಂತೋಷ, ಬೇರೇನೂ ಇಲ್ಲ. ಈಗ ಗಟ್ಟಿ ಒಡವೆ, ಇದೇ ಒಡವೆ ಈಗ ತಗೋಬೇಕು ಅಂದರೆ ಎಷ್ಟು ರೇಟು ಗೊತ್ತಾ ಫ್ರೆಂಡ್ಸ್? ನಿಜ ಹೇಳಬೇಕು ಅಂದರೆ ನಾನು ತಗೊಳ್ಳೋವಾಗ 1 ಗ್ರಾಮ್ 3,000 ಇತ್ತು. ಈಗ 1 ಗ್ರಾಮ್ 10,000 ಆಗಿದೆ ಹತ್ತತ್ರ. ಏನಂತ ತಗೊಳ್ಳೋದೇಳಿ? ಆಗ ಯಾರು ಇದರಲ್ಲಿ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದವರೇ ಬುದ್ಧಿವಂತರು ಅಲ್ವಾ? ಸೀರಿಯಸ್ಸಾಗಿ ವೇಸ್ಟೇಜ್ ಕೂಲಿ ಎಲ್ಲ ಸೇರಿ ನಂಬೋದಿಲ್ಲ ನೀವು ಹೇಳಿದ್ರೆ 3,300 ರೂಪಾಯಿ, 3,000 ರೂಪಾಯಿ ಚಿನ್ನ ರೇಟಿತ್ತು, 300 ರೂಪಾಯಿ ವೇಸ್ಟೇಜ್ ಕೂಲಿ ಇತ್ತು, 3,300 ರೂಪಾಯಿ ಇತ್ತು ಅಷ್ಟೇ 1 ಗ್ರಾಮು. ಈಗ ಹತ್ತತ್ರ 10,000 ಆಗೋಯ್ತು. ಹತ್ತತ್ರ ನನಗೆ 6,700 ರೂಪಾಯಿ 1 ಗ್ರಾಮ್ ಮೇಲೆ ಬೆನಿಫಿಟ್ ಅಲ್ವಾ? ಇದು 40 ಗ್ರಾಮ್ ಇದೆ, 916. ನೀವು ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ ಸೈಡೆಲ್ಲ ಕೊಕ್ಕಿಯಲ್ಲಿ ನೋಡಿ, 916. 916ಅಲ್ಲಿ ಕೂಡ ಗಟ್ಟಿ ಒಡವೆಗಳು ಖಂಡಿತ ಬರುತ್ತೆ. ನೀವು ಯಾರ ಮಾತನ್ನು ಕೇಳಬೇಡಿ, ಆದಷ್ಟು 916ಅನ್ನೇ ಖರೀದಿ ಮಾಡಿ. ಏನಕ್ಕೆ ನಾನು 916 ಖರೀದಿ ಮಾಡಿ ಅಂತ ಹೇಳ್ತೀನಿ ಅಂದರೆ, ಅದರಲ್ಲಿ ಚಿನ್ನದ ಅಂಶ ಜಾಸ್ತಿ ಇರುತ್ತೆ. ನಿಮಗೆ ಒಂದು ಕಷ್ಟಕಾಲ ಅಂತ ನೀವು ಎತ್ಕೊಂಡೋಗಿ ಅಡವಿ ಅಂದರೆ ಅಡಮಾನ ಇಟ್ಟಾಗ ಕೂಡ ನಿಮಗೆ ದುಡ್ಡು ಜಾಸ್ತಿ ಸಿಗುತ್ತೆ. ಅಕಸ್ಮಾತ್ ನೀವು ಮಾರಿದ್ರೆ ಕೂಡ ನಿಮಗೆ ದುಡ್ಡು ಜಾಸ್ತಿನೇ ಸಿಗುತ್ತೆ. ಅದಕ್ಕೋಸ್ಕರ 916 ಬಂದು ನೀವು ತಗೋಬೇಕು. 916ಅಲ್ಲಿ ಜಾಸ್ತಿ ಚಿನ್ನದ ಅಂಶ ಅಡಗಿರುತ್ತೆ. ಅದಕ್ಕೋಸ್ಕರನೇ ನಾನು ಪ್ರತಿ ಸರಿ ವಿಡಿಯೋದಲ್ಲಿ ಹೇಳ್ತೀನಿ 916ಅನ್ನೇ ತಗೊಳ್ಳಿ ಅಂತ. ಓಕೆನಾ ಫ್ರೆಂಡ್ಸ್? ಈಗ ಬಂದು ಇದು ನೋಡಿ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video.